ಸಚಿವ ಸಂತೋಷ ಲಾಡ್ ಅವರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಮಾಜಿ ವಿಧಾನಪರಿಷತ್ ಸದಸ್ಯ ನಾಗರಾಜ ಛಬ್ಬಿ ಆರೋಪಿಸಿದರು. ಕಲಘಟಗಿ ಪಟ್ಟಣದಲ್ಲಿ ಭಾನುವಾರ 2 ಗಂಟೆಗೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಘಟಗಿ ವಿಧಾನಸಭಾ ಕ್ಷೇತ್ರದಾದ್ಯಂತ ಮಳೆಯಿಂದಾಗಿ ರೈತರ ಬೆಳೆಗಳು ಹಾನಿಯಾಗಿವೆ. ಅದರಂತೆಯೇ ರಸ್ತೆಗಳು ಸಹ ಸಂಪೂರ್ಣವಾಗಿ ಹದಗೆಟ್ಟಿವೆ. ಸಚಿವ ಸಂತೋಷ್ ಲಾಡ್ ಅವರು ಕಲಘಟಗಿ ವಿಧಾನಸಭಾ ಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಇದೇ ಸಂದರ್ಭದಲ್ಲಿ ಆರೋಪಿಸಿದರು.
ರೈತರ ಮನೆ ಬಿದ್ದಿದ್ದಿರ್ಬೋದು, ಎದ್ರ ಬಗ್ಗೆನೂ ಸಹಿತ ಕಾಳಜಿ ವಹಿಸ್ತಾ ಇಲ್ಲ. ಯಾವೊಬ್ಬ ಅಧಿಕಾರಿಗಳು ಸಹಿತ ಯಾವ ಹಳ್ಳಿಗೂ ಹೋಗಿ ಕೆಲಸ ಮಾಡಕ್ಕೆ ಸ್ವಲ್ಪ ಎಲ್ಲ ಚುನಾವಣೆ ಇರೋದ್ರಿಂದ ಇನ್ನೊಂದು 2 ದಿವಸದ್ದು ನಾವು ಜಿಲ್ಲಾಧಿಕಾರಿಗಳು ಒಂದು ಮನವಿ ಕೊಡ್ತೇವೆ. ಮನವಿ ಕೊಟ್ಟು ಅವ್ರಿಗೆ ಟೈಮ್ ವೇಳೆ ಇತಿಮಿತಿಯಲ್ಲಿ ಅವ್ರು ಬಗೆಹರಿಸದೇ ಇದ್ರೆ ಜನರ ಮುಂದೆ ಹೋಗಿ ಸ್ಟ್ರೈಕ್ ಮಾಡಬೇಕಂತ ನಮ್ಮ ವಿಚಾರ ಇದೆ. ಆ ಸ್ಟ್ರೈಕ್ ನಾವು ಯಾಕೆ ಅತಿವೃಷ್ಟಿ ಆಗ್ತಿರೋದ್ರಿಂದ, ಮಳೆ ಆಗ್ತಿರೋದ್ರಿಂದ ರೈತರಿಗೆ ಅನಾನುಕೂಲ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತೆ ರೈತರೆಲ್ಲ ರೊಚ್ಚಿಗೆದ್ದಾರೆ. ಅವ್ರನ್ನೆಲ್ಲ ಕರ್ಕೊಂಡು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇರ್ಬೋದು ಹಾಗೂ ಕ್ಷೇತ್ರದಲ್ಲಿ ನಾವು ಹೋರಾಟವನ್ನು ಮಾಡಕ್ಕೆ ನಮ್ಮ ಪಕ್ಷದ ವತಿಯಿಂದ.